ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿ ಗಣಿತ ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕನ್ನ ಡಿಸ್ಕಸ್ ಮಾಡೋಣ. ಈಗಾಗಲೇ ಮೂರು ಪಾಯಿಂಟ್ ಮೂರು ತನಕ ಎಲ್ಲ ವಿಡಿಯೋಗಳು ಕಂಪ್ಲೀಟಾಗಿ ಚಾನಲ್ನಲ್ಲಿದ್ದಾವೆ. ಎಲ್ಲ ವಿಡಿಯೋಗಳನ್ನ ಕಂಪ್ಲೀಟಾಗಿ ನೋಡ್ಕೊಡ್ರಿ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಕ್ವಶನ್ಸ್ಗಳು ಗೊತ್ತಾಗ್ತವೆ. ನೋಡಿರಿ, ಫಸ್ಟ್ ಕ್ವಶನ್ ಏನಿದೆ, ಅಮಿನಾಳು ಒಂದು ಸಂಖ್ಯೆಯನ್ನು ಊಹಿಸಿಕೊಂಡು ಅದರಲ್ಲಿ ಎರಡನೇ ಐದನ್ನು ಅಥವಾ ಟೂ ಡಿವೈಡೆಡ್ ಬೈ ಫೈವ್ ಅಂತ ಕರಿತೀವಿ, ಇದನ್ನು ಕಳೆದರೆ ಬಂದ ವ್ಯತ್ಯಾಸವನ್ನು ಎಂಟರಿಂದ ಗುಣಿಸಿದಾಗ, ಓಕೆ, ಬಂದ ಗುಣಲಬ್ಧ ಊಹಿಸಿದ ಸಂಖ್ಯೆ ಮೂರರಷ್ಟಿರುತ್ತದೆ. ಓಕೆ, ಊಹಿಸಿದ ಸಂಖ್ಯೆ ಯಾವುದು ಅಂತೇಳಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ನಾವು ಕ್ಲಿಯರಾಗಿ ಕ್ವಶನ್ಸ್ನ ಅರ್ಥ ಮಾಡ್ಕೋಬೇಕು. ಅಮಿನಾ ಒಂದು ಸಂಖ್ಯೆಯನ್ನು ಊಹಿಸ್ಕೊಳ್ತಾಳೆ, ಆ ಸಂಖ್ಯೆ ಯಾವುದು ಗೊತ್ತಿಲ್ಲ. ಊಹಿಸ್ಕೊಂಡ ಸಂಖ್ಯೆ ನೀವು ಎಕ್ಸ್ ಆಗಿರಲ್ಲ ಅಂತ ತಿಳ್ಕೊಡ್ರಿ. ಆ ಎಕ್ಸಲ್ಲಿ ಎಸ್ ಯಾವುದನ್ನು ಕಳಿತಾರ? ಎರಡನೇ ಐದನ್ನು ಕಳಿತಾರ. ಬಂದಂತ ಈಗ ಎಕ್ಸ್ ಅಂತಿದೆ, ಅದರಲ್ಲಿ ಎರಡನೇ ಐದನ್ನು ಕಳೆದರೆ ಅದನ್ನು ಈ ಥರ ನಾನು ಬರ್ಕೋತಾ ಇದ್ದೀನಿ ನೋಡಿರಿ. ಅಮಿನಾ ಊಹಿಸಿಕೊಂಡ ಸಂಖ್ಯೆ ಎಕ್ಸ್ ಆಗಿರಲಿ, ಓಕೆ, ಅದರಲ್ಲಿ ಎರಡನೇ ಐದನ್ನು ಕಳೀರಿ. ಕಳೀರಪ್ಪ ಅಂದ್ರೆ ಎಕ್ಸ್ ಮೈನಸ್ ಎರಡನೇ ಐದು ಅಂತೇಳಿ ಈ ಥರ ಬರ್ಕೋಬೇಕು ಅದನ್ನು. ನೆಕ್ಸ್ಟ್ ಬಂದ ವ್ಯತ್ಯಾಸಕ್ಕೆ ಇದನ್ನೇನೋ ನೀವು ಕಳಿತಿರಲ್ಲ, ಆ ಬಂದ ವ್ಯತ್ಯಾಸಕ್ಕೆ ಎಂಟರಿಂದ ಗುಣಿಸ್ಬೇಕತ್ತ. ಇಲ್ಲೊಂದು ಸಂಖ್ಯೆಯನ್ನು ನೀವು ಕಳಿತೀರಿ, ಕಳೆದಾಗ ಬಂದ ಇಲ್ಲೊಂದು ಏನೋ ವ್ಯತ್ಯಾಸ ಬರ್ತೈತಿ, ಅದಕ್ಕೆ ಎದರಲ್ಲೇ ಗುಣಿಸ್ಬೇಕು, ಎಂಟರಿಂದ ಗುಣಿಸಿದಾಗ. ಓಕೆ, ವ್ಯತ್ಯಾಸಕ್ಕೆ ಎಂಟರಿಂದ ಗುಣಿಸಿದಾಗ ಆ ಊಹಿಸಿದ ಸಂಖ್ಯೆ, ಇಲ್ಲಿ ಯಾವುದೋ ಒಂದು ಊಹಿಸಿದ ಸಂಖ್ಯೆ ಸಂಖ್ಯೆ ಇರ್ತೈತಲ್ಲ, ಆ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ ಊಹಿಸಿದ ಸಂಖ್ಯೆ ಏನಾಗಿರ್ತದೆ, ಎಕ್ಸು. ಎಕ್ಸ್ ಎಷ್ಟರಷ್ಟಾಗಿರ್ತದಪ್ಪ ಅಂದರೆ ಮೂರರಷ್ಟು, is equal to three x. Okay, ಇಷ್ಟು ಬರ್ಕೊಂಡು ಇದಕ್ಕೊಂದು ಸಮೀಕರಣ ನಾವು ಬರ್ಕೋಬೇಕು. ಇಲ್ಲಿ ಬಂದಿದೆಯಲ್ಲ ನೋಡ್ರಿ, ಈ ವ್ಯತ್ಯಾಸಕ್ಕೆ ಎಂಟರಿಂದ ಈ ಎಕ್ಸ್ನ ಮೈನಸ್ ಐದು ಡಿವೈಡೆಡ್ ಬೈ ಎರಡನ್ನು is equal to ಈ ಮೂರು ಎಕ್ಸ್ನ ಇಲ್ಲಿ ಬರ್ಕೋಬೇಕು. ಓಕೆ, ಇದು ಸಮೀಕರಣ. ಸಮೀಕರಣ ಬತ್ತಂದ್ರೆ ನಾವು ಲೆಕ್ಕಗಳನ್ನು ಈಸಿಯಾಗಿ ಬಿಡಿಸ್ಬೋದು. ನೋಡಿರಿ, ಎಂಟು x minus five divided is equal to three x ಅಂದರೆ ಎಂಟು ಇಂಟು ಎಕ್ಸ್ ಅಂದರೆ ಎಂಟು ಎಕ್ಸು. ಓಕೆ, ನೆಕ್ಸ್ಟು ಮೈನಸ್ಸು ಏನು ಮಾಡ್ಬೇಕಪ್ಪ ಅಂದ್ರೆ ಇದಕ್ಕಿಂತ ಇದು ಇದಕ್ಕೂ ಇದಕ್ಕೂ ಗುಣಿಸ್ಬೇಕು. ಮೈನಸ್ ಏಟು ಇಂಟು ಐದು ಡಿವೈಡೆಡ್ ಬೈ ಎರಡು is equal to three x. Okay, ಇಲ್ಲಿ ನೋಡಿರಿ ಏಟ್ ಎಕ್ಸ್ ಅಷ್ಟೇ ಇರಲಿ, ಎರಡು ಒಂದಲೇ ಎರಡು, ಎರಡು ಎರಡೇ ನಾಲ್ಕು, ಇಲ್ಲಿ ಕ್ಯಾನ್ಸಲ್ ಆಗ್ತದೆ, ನಾಲ್ಕೈದಲೇ ಇಪ್ಪತ್ತು is equal to three x. Okay, ಇಲ್ಲಿ ಎಕ್ಸ್ ಎಕ್ಸ್ನ ಒಂದು ಕಡೆ ಮಾಡ್ಕೋಬೇಕು. ಏಟ್ ಎಕ್ಸ್ ಇದೆ, ಏಟ್ ಎಕ್ಸ್ ಈ is equal to ಈ ಸೈಡ್ ಇದೆ ಮೂರು ಎಕ್ಸು, ಇದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ತ್ರೀ ಎಕ್ಸ್ ಆಗ್ತದೆ, is equal to ಇದು ಮೈನಸ್ ಟ್ವೆಂಟಿ ಇದೆ, ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಪ್ಲಸ್ ಟ್ವೆಂಟಿ ಆಗ್ತದೆ. ಎಕ್ಸ್ is ಎಂಟು ಎಕ್ಸ್ ಒಳಗಡೆ ಮೂರು ಎಕ್ಸ್ ಕಳೆದ್ರಪ್ಪ ಅಂದ್ರೆ ಐದು ಎಕ್ಸು, ಐದು ಎಕ್ಸ್ is equal to ಇಪ್ಪತ್ತು. ನೆಕ್ಸ್ಟು ಈ ಎಕ್ಸ್ ಜೊತೆ ಇರುವ ಐದು ಕ್ಯಾನ್ಸಲ್ ಆಗಬೇಕು. ಎಕ್ಸ್ ಜೊತೆ ಐದು ಕ್ಯಾನ್ಸಲ್ ಹಾಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಐದರಲ್ಲೇ ಡಿವೈಡೆಡ್ ಬೈ ಮಾಡಬೇಕು. ಐದು ಐದು ಕ್ಯಾನ್ಸಲ್ ಆಗ್ತದೆ, ಉಳಿದಿದ್ದ ಎಕ್ಸು ಐದು ಒಂದಲೇ ಐದು, ಐದು ನಾಲ್ಕಲೇ ಇಪ್ಪತ್ತು, x is equal to four. Amina ಊಹಿಸಿಕೊಂಡ ಸಂಖ್ಯೆ ಎಕ್ಸ್ ಆಗಿತ್ತು, ಆ ಎಕ್ಸ್ ಏನಪ್ಪ ಅಂದರೆ ನಾಲ್ಕು. ಅಮಿನಾ ಊಹಿಸಿಕೊಂಡ ಸಂಖ್ಯೆ ಏನಪ್ಪ ಅಂದರೆ ನಾಲ್ಕು. ಇದು ಫಸ್ಟ್ ಕ್ವಶನ್ಗೆ ಆನ್ಸರ್. ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ ನೋಡ್ರಿ, ಧನ ಸಂಖ್ಯೆಯೊಂದು ಇನ್ನೊಂದು ಸಂಖ್ಯೆ ಐದರಷ್ಟಿದೆ. ಓಕೆ, ಒಂದು ಸಂಖ್ಯೆ ಇದೆ, ಇನ್ನೊಂದು ಸಂಖ್ಯೆ ಐದರಷ್ಟಿದೆ. ಎರಡು ಸಂಖ್ಯೆಗಳಿಗೆ ಇಪ್ಪತ್ತೊಂದು ಸೇರಿಸಿದಾಗ ಎರಡು ಸಂಖ್ಯೆಗಳಲ್ಲಿ ಒಂದು ಇನ್ನೊಂದರ ಎರಡರಷ್ಟಾಗುತ್ತದೆ. ಆ ಸಂಖ್ಯೆಗಳು ಯಾವುವು ಅಂತೇಳಿ ಕ್ವಶನ್ ಕೇಳಿದಾನೆ. ಒಂದು ಸಂಖ್ಯೆ ಗೊತ್ತಿಲ್ಲ ನಮಗೆ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ. ಓಕೆ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ಇನ್ನೊಂದು ಸಂಖ್ಯೆ ಐದರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಎಕ್ಸ್ ಐದರಷ್ಟಿದೆ, ಐದು ಎಕ್ಸ್ ಆಗಿರಲಿ. ಎರಡೂ ಸಂಖ್ಯೆಗಳಿಗೆ ಇಪ್ಪತ್ತೊಂದು ಸೇರಿಸಿದಾಗ, ಓಕೆ, ಎರಡು ಸಂಖ್ಯೆಗಳು ಇಪ್ಪತ್ತೊಂದು ಸೇರ್ಬೇಕು ಸೇರಿಸ್ಬೇಕು. ಐದು x plus twenty one is equal to next ಏನಿದೆಯಪ್ಪ ಅಂದ್ರೆ ಎಕ್ಸ್ ಪ್ಲಸ್ ಟ್ವೆಂಟಿ ಒನ್ ಮಾಡಬೇಕು. ಇದು ಎರಡು ಎಲ್ಲಿದು ಬರುತ್ತೆಪ್ಪ ಅಂದರೆ ಇಲ್ಲಿ ಕ್ವಶನ್ನಲ್ಲೇ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡ್ರಿ. ಇಪ್ಪತ್ತೊಂದು ಸೇರಿಸಿದಾಗ ಎರಡು ಸಂಖ್ಯೆಗಳಲ್ಲಿ ಒಂದು ಇನ್ನೊಂದರ ಎರಡರಷ್ಟಾಗುತ್ತದೆ ಅಂತ ಕ್ವಶನ್ ಕೇಳ್ತಾನೆ. ಒಂದು ಇದು ಐದು x plus twenty one is equal to x plus twenty one ಇತ್ತು. ಒಂದು ಇದ್ರ ಒಳಗಡೆ ಒಂದು ಒಂದು ಸಂಖ್ಯೆ ಇನ್ನೊಂದರ ಎರಡರಷ್ಟಾಗ್ತದೆ ಅಂದ್ರೆ ಇಲ್ಲಿ ಎರಡು ಬರ್ಕೋತಾ ಇದ್ದೀನಿ, ಇದರ ಎರಡರಷ್ಟಾಗಿದೆ ಇದು. ನೆಕ್ಸ್ಟ್ ನೋಡ್ರಿ, ಐದು x plus twenty one is equal to ಇದಕ್ಕೆ ಇದಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. Two into x two x, ಎರಡು ಇಪ್ಪತ್ತೊಂದು ಎರಡು ನಲವತ್ತೆರಡು. ಓಕೆ, ಐದು ಎಕ್ಸು ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೋತೀನಿ. ಐದು x is equal to plus two plus two x ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದರೆ ಮೈನಸ್ ಟು ಎಕ್ಸ್ ಆಗ್ತದೆ, is equal to ನಲವತ್ತೆರಡು ಇದೆ. ಇದು ಪ್ಲಸ್ ಇಪ್ಪತ್ತೊಂದು ಈ ಸೈಡ್ ಬತ್ತಪ್ಪ ಅಂದರೆ ಮೈನಸ್ ಇಪ್ಪತ್ತೊಂದು. ಐದು ಎಕ್ಸ್ ಒಳಗಡೆ ಎರಡು ಎಕ್ಸ್ ಕಳೆದ್ರೆ ಮೂರು ಎಕ್ಸು is equal to ನಲವತ್ತೆರಡರ ಒಳಗಡೆ ಇಪ್ಪತ್ತೊಂದನ್ನು ಕಳೀರಿ, ಇಪ್ಪತ್ತೊಂದು ಉಳಿತದೆ. ಈ ಎಕ್ಸ್ ಜೊತೆ ಇರುವ ತ್ರೀ ಕ್ಯಾನ್ಸಲ್ ಆಗಬೇಕು. ಇವಾಗ ಡಿವೈಡೆಡ್ ಬೈ ತ್ರೀನೇ ತ್ರೀಲೇನೆ ಮಾಡಬೇಕು. ಎರಡು ಸೈಡು ತ್ರೀ ತ್ರೀ ಕ್ಯಾನ್ಸಲ್ ಆಗ್ತದೆ, ಎಕ್ಸ್ ಉಳಿತದೆ. ಮೂರೊಂದಲೇ ಮೂರು, ಮೂರು ಏಳೆ ಇಪ್ಪತ್ತೊಂದು, ಎಕ್ಸ್ is equal to ಏಳು. ಒಂದು ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಹೇಳಿದ್ದೀವಿ, ಒಂದು ಸಂಖ್ಯೆ ಏಳು, ಎಕ್ಸ್ ಅಂದರೆ ಏಳು. ಇನ್ನೊಂದು ಸಂಖ್ಯೆ ಐದು ಎಕ್ಸ್ ಅಂತ ಹೇಳಿದ್ದೀವಿ. ಇನ್ನೊಂದು ಸಂಖ್ಯೆ ಐದು ಎಕ್ಸ್ ಅಪ್ಪ ಅಂದರೆ ಐದು ಇಂಟು ಏಳು ಅಂದರೆ ಐದು ಏಳೆ ಮೂವತ್ತೈದು. ಆ ಎರಡು ಸಂಖ್ಯೆಗಳು ಯಾವಪ್ಪ ಅಂದರೆ ಒಂದು ಏಳು, ಇನ್ನೊಂದು ಮೂವತ್ತ ಐದು. ಓಕೆ, ಇವೇ ಎರಡು ಸಂಖ್ಯೆಗಳು. ಇನ್ನು ನೆಕ್ಸ್ಟು ಮೂರನೇ ಕ್ವಶನ್ ಇದೆ ನೋಡ್ರಿ. ಎರಡು ಅಂಕಿಯ ಸಂಖ್ಯೆಯೊಂದರ ಅಂಕಿಗಳ ಮೊತ್ತ ಒಂಬತ್ತು. ಆ ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಬರುವ ಸಂಖ್ಯೆಯ ಮೂಲ ಸಂಖ್ಯೆಗಿಂತ ಇಪ್ಪತ್ತೇಳು ಜಾಸ್ತಿ ಇದೆ. ಓಕೆ, ಆ ಸಂಖ್ಯೆಗಳು ಯಾವುವು ಅಂತ ಕ್ವಶನ್ ಕೇಳಿದ್ದಾನೆ. ಇದನ್ನು ನೋಡ್ರಿ, ಇಲ್ಲಿ ಎರಡು ಅಂಕಿಗಳಿರ್ತವೆ. ಆ ಎರಡು ಅಂಕಿಗಳನ್ನು ನೀವು ಅದಲು ಬದಲು ಮಾಡಿದಾಗ ಆ ಸಂಖ್ಯೆಗಳು ಏನಾಗ್ತಾವಪ್ಪ ಅಂದ್ರೆ ಅವು ಎರಡು ಸೇಮ್ ಇರ್ತವೆ. ಆ ಸಂಖ್ಯೆಗಳು ಮೊತ್ತಕ್ಕೆ ಎಷ್ಟನ್ನು ಸೇರಿಸಿದಾರಪ್ಪ ಅಂದ್ರೆ ಇಪ್ಪತ್ತೇಳನ್ನು ಸೇರಿಸಿದ್ದಾರೆ. ಸೇರಿಸಿದಾಗ ಆ ಸಂಖ್ಯೆ ಅಂಕಿಗಳು ಯಾವುವು ಅಂತ ಕ್ವಶನ್ ಕೇಳಿದ್ದಾರೆ. ನೋಡಿರಿ, ಎರಡು ಅಂಕಿ ಸಂಖ್ಯೆ ಸಂಖ್ಯೆಯ ಅಂಕಿಗಳು, ಎರಡು ಅಂಕಿ ಸಂಖ್ಯೆಯ ಅಂಕಿಗಳು, ಒಂದು ಎಕ್ಸು ಇನ್ನೊಂದು ನೈನ್ ಮೈನಸ್ ಎಕ್ಸ್ ಆಗ್ತದೆ. ಓಕೆ, ಒಂದು ಎಕ್ಸ್ ಆಯ್ತಪ್ಪ ಅಂದ್ರೆ ಅದರೊಳಗಡೆ ಇಲ್ಲಿ ನೋಡಿರಿ, ಒಂ ಅಂಕಿಗಳ ಮೊತ್ತ ಒಂಬತ್ತು. ಆ ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ಒಂಬತ್ತು ಅಂತ ಕೊಟ್ಟಿದ್ದಾರೆ. ಎರಡು ಅಂಕಿ ಸಂಖ್ಯೆ ಒಂದರ ಅಂಕಿಗಳ ಮೊತ್ತ ಎರಡು ಕೂಡಿಸಿದ್ರೆ ಆ ಅಂಕಿಗಳು ಏನಾಗ್ತಾವಪ್ಪ ಅಂದ್ರೆ ಒಂಬತ್ತಾಗ್ತದೆ. ಅವು ಕೂಡ ಎರಡು ಸಂಖ್ಯೆಗಳು ಇಲ್ಲಿ ಯಾವ ಸಂಖ್ಯೆಗಳನ್ನ ಕಂಡು ಹಿಡಿತೇವೋ ಅವುಗಳು ಎರಡು ಸಂಖ್ಯೆಗಳನ್ನು ಕೂಡಿಸಿದ್ರಪ್ಪ ಅಂದರೆ ಒಂಬತ್ತಾಗ್ತದೆ. ಹಾಗಾದರೆ ಈಗ ಒಂದು ಸಂಖ್ಯೆ ಎಕ್ಸು, ಇನ್ನೊಂದು ನೈನ್ ಮೈನಸ್ ಎಕ್ಸು. ಓಕೆ, ಈ ಒಂಬತ್ತರ ಒಳಗಡೆ ಇದನ್ನು ಏನು ಯಾವುದಾದ್ರೂ ಒಂದು ಸಂಖ್ಯೆಯನ್ನು ನೀವು ಕಳೆದ್ರಪ್ಪ ಅಂದ್ರೆ ಆವಾಗ ಅದು ಒಂಬತ್ತು ಮ್ಯಾಚ್ ಆಗ್ತದೆ. ಹೀಗಾಗಿ ಆ ಸಂಖ್ಯೆಯನ್ನು ನಾವು ವಿಸ್ತರಿಸಿ ಬರಬೇಕು, ಈ ಸಂಖ್ಯೆಯನ್ನು ನಾವು ವಿಸ್ತರಿಸಿ ಬರಬೇಕು. ಇಲ್ಲಿ ನೋಡಿರಿ, ಎಕ್ಸು ಎಕ್ಸು ಫಸ್ಟ್ನೇ ಸಂಖ್ಯೆ nine minus x. Okay, nine minus ಎಕ್ಸನ್ನ ಇಲ್ಲಿದ್ದ ಸಂಖ್ಯೆನ ಇದು ಎರಡನೇ ಸಂಖ್ಯೆ ಅಂತ ತಿಳ್ಕೊಡ್ರಿ. ಇದು ಬಿಡಿ ಸ್ಥಾನ, ಇದು ಇದು ಏನು, ಇದು ಹತ್ತರ ಸ್ಥಾನ, ಎಕ್ಸು ಹತ್ತರ ಸ್ಥಾನ, ನೈನ್ ಮೈನಸ್ ಎಕ್ಸ್ ಅನ್ನೋದು ಇದು ಬಿಡಿ ಸ್ಥಾನ. ಓಕೆ, ಇದನ್ನು ವಿಸ್ತರಿಸಿ ಬರೀತಾ ಇದ್ದೀನಿ ನಾನು. ಇಲ್ಲಿ ನೋಡ್ರಿ, ten x plus nine minus x. ಯಾಕಪ್ಪ ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಕ್ವಶನ್ ಕೇಳ್ಬೋದು ಹತ್ತು ಎಲ್ಲಿದ್ರಿ ಅಂತೇಳಿ. ಇದು ಹತ್ತರ ಸ್ಥಾನ ಅಂತ ನಾನು ಹೇಳಿದೆ. ಎಕ್ಸ್ ಅಂದರೆ ಹತ್ತರ ಸ್ಥಾನ, ಇದು ನೈನ್ ಮೈನಸ್ ಎಕ್ಸ್ ಅಂದರೆ ಇದು ಬಿಡಿ ಸ್ಥಾನ. ನೀವು ಇಲ್ಲಿ ಇಂಟು ಒಂದರಲ್ಲೇ ಮಾಡಿದ್ರು nine minus x into one ಅಂದರೆ ನೈನ್ ಮೈನಸ್ ಎಕ್ಸೇ ಬರ್ತೈತೆ. ಅದಕ್ಕೆ ನಾನು ಒಂದು ಬರೋದಿಲ್ಲ. ಹತ್ತರ ಸ್ಥಾನ ಅಂದರೆ ಹತ್ತು ಎಕ್ಸ್ ಬರ್ತಿದ್ದೀನಿ. ನೆಕ್ಸ್ಟ್ ನೋಡಿರಿ, ಹತ್ತು ಎಕ್ಸ್ ಅಂದರೆ ಹತ್ತು x plus nine minus x ಅಂದರೆ ನೈನ್ ಮೈನಸ್ ಎಕ್ಸು. ಇಲ್ಲಿ ನೋಡಿರಿ, ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೊಳ್ರಿ. ಹತ್ತು ಎಕ್ಸ್ ಒಳಗಡೆ ಇಲ್ಲಿ ಮೈನಸ್ ಎಕ್ಸ್ ಇದೆ, ಹತ್ತು ಎಕ್ಸ್ ಒಳಗಡೆ ಇಲ್ಲಿ ಏನೂ ಇಲ್ಲ ಅಂದರೆ ಒಂದು ಇರ್ತದೆ. ಹತ್ತು ಎಕ್ಸ್ ಒಳಗಡೆ ಒಂದು ಎಕ್ಸ್ ಕಳೆದ್ರೆ ನೈನ್ ಎಕ್ಸು ಪ್ಲಸ್ ಇಲ್ಲಿ ನೈನ್ ಇದೆ, ನೈನ್, ಇದು ಒಂದು. ಓಕೆ, ಇವೇ ಅಂಕಿಗಳನ್ನು ಅದಲು ಬದಲು ಮಾಡಿ ವಿಸ್ತರಿಸಿ ಬರೀಬೇಕು. ಈಗ ಈ ಥರ ಇದು ಇದು ಎಕ್ಸು ಹತ್ತರ ಸ್ಥಾನದಾಗಿತ್ತು, ನೈನ್ ಮೈನಸ್ ಎಕ್ಸು ಬಿಡಿ ಸ್ಥಾನದಾಗಿತ್ತು. ಇದನ್ನು ಮೊದಲು ತೊಗೊಂಬರೋಣ. ಈಗ ಎಕ್ಸನ್ನ ಬಿಡಿ ಸ್ಥಾನಕ್ಕೆ ಕಳಿಸೋಣ. ನೈನ್ ಮೈನಸ್ ಎಕ್ಸು ಹತ್ತರ ಸ್ಥಾನಕ್ಕೆ ಬಂತು, ಎಕ್ಸನ್ನ ಬಿಡಿ ಸ್ಥಾನ ಕಳಿಸಿದ್ದೀವಿ. ಆವಾಗ ಹತ್ತು into nine minus x plus x into one ಅಂದರೆ ಎಕ್ಸ್. ಇದು ಹತ್ತು ಹತ್ತೊಂಬತ್ತಲೆ ತೊಂಬತ್ತು, ಹತ್ತು ಟೆನ್ ಇಂಟು ಎಕ್ಸ್ ಅಂದರೆ ಮೈನಸ್ ಹತ್ತು ಎಕ್ಸು ಪ್ಲಸ್ ಎಕ್ಸು. ಇಲ್ಲಿ ನೈಂಟಿ ಎಕ್ಸ್ ಅಷ್ಟೇ ಇರಲಿ. ಇಲ್ಲಿ ಹತ್ತು ಎಕ್ಸ್ ಒಳಗಡೆ ಇಲ್ಲಿ ಪ್ಲಸ್ ಎಕ್ಸ್ ಇದೆ, ಇದು ಮೈನಸ್ ಎಕ್ಸ್ ಇದೆ, ಮೈನಸ್ ದೊಡ್ಡ ಸಂಖ್ಯೆ ಇದೆ. ಹೀಗಾಗಿ ಹತ್ತರ ಒಳಗಡೆ ಒಂದು ಎಕ್ಸ್ ಕಳೆದ್ರೆ ನೈನ್ ಎಕ್ಸು. ಒಂದು ಒಂದು ನೋಡ್ರಿ, ನೈನ್ ಎಕ್ಸ್ ಪ್ಲಸ್ ನೈನ್ ಬಂತು, ಒಂದೊಂದು ತೊಂಬತ್ತು ಮೈನಸ್ ಎಕ್ಸು ಬಂತು. ಲೆಕ್ಕದಲ್ಲಿ ಕೊಟ್ಟಿರುವಂತೆ ಇದನ್ನು ನಾವು ಮೊದಲು ಬರ್ಕೋಬೇಕು. Ninety minus nine x is equal to nine x plus nine ಬರ್ಕೊಂಡು ಆ ಸಂಖ್ಯೆಗಳಿಗೆ ಏನು ಮಾಡಬೇಕಪ್ಪ ಅಂದರೆ ಇಪ್ಪತ್ತೇಳನ್ನು ಕೂಡಿಸ್ಬೇಕು. ಇಪ್ಪತ್ತೇಳನ್ನು ಕೂಡಿಸಿದಾಗ ಓಕೆ, ಅಲ್ಲಿ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ ಇಪ್ಪತ್ತೇಳನ್ನು ಕೂಡಿಸ್ಬೇಕಂತೇಳಿ. Nine ninety minus nine x is equal to nine x plus, ಇಲ್ಲಿ ನೋಡ್ರಿ ನೈನ್ ಎಕ್ಸ್ ಇದೆ, ಇಪ್ಪತ್ತೇಳು ಒಂಬತ್ತನ್ನು ಕೂಡಿಸಿದ್ರೆ ಮೂವತ್ತಾರು. ಓಕೆ, ಈ ನೈನ್ ಎಕ್ಸ್ ಇದೆಯಲ್ಲ, ನೈನ್ ಎಕ್ಸ್ ಇಲ್ಲಿ ಇರಲಿ. ಈ ಪ್ಲಸ್ ನೈನ್ ಎಕ್ಸ್ ಇದ್ದಿದ್ದು ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೋಬೇಕಂದ್ರೆ ಪ್ಲಸ್ ನೈನ್ ಎಕ್ಸ್ ಇದ್ದಿದ್ದು ಲೆಫ್ಟ್ ಸೈಡಿಗೆ ಬತ್ತಪ್ಪ ಅಂದರೆ ಮೈನಸ್ ನೈನ್ ಎಕ್ಸ್ ಆಗ್ತದೆ, is equal to ಮೂವತ್ತಾರು. ಈ ಪ್ಲಸ್ ತೊಂಬತ್ತಿದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದರೆ ಮೈನಸ್ ತೊಂಬತ್ತಾಗ್ತದೆ.
ಮೈನಸ್ ಮೈನಸ್ ಸಂಖ್ಯೆಗಳಿದ್ದಪ್ಪ ಅಂದ್ರೆ ಕೂಡ್ತವೆ. ಒಂಬತ್ತು ಒಂಬತ್ತು ಹದಿನೆಂಟು, ಎಂಥ ಹದಿನೆಂಟು ಅಂದರೆ ಮೈನಸ್ ಹದಿನೆಂಟು ಎಕ್ಸು is equal to ತೊಂಬತ್ತರೊಳಗಡೆ ಮೂವತ್ತಾರನ್ನು ಕಳೀರಿ ಐವತ್ನಾಲ್ಕು ಬರ್ತದೆ. ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಇದೆ, ಮೈನಸ್ ಐವತ್ನಾಲ್ಕು. ಈ ಎಕ್ಸ್ ಜೊತೆ ಇರೋ ಹದಿನೆಂಟು ಕ್ಯಾನ್ಸಲ್ ಆಗ್ಬೇಕು ನನಗೆ. ಹದಿನೆಂಟು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಮೈನಸ್ ಹದಿನೆಂಟಲೇ ಡಿವೈಡೆಡ್ ಬೈ ಮಾಡ್ತೀನಿ. ಹದಿನೆಂಟು ಹದಿನೆಂಟು ಕ್ಯಾನ್ಸಲ್ ಆಗ್ತದೆ. X is equal to next ಮೂರು ಒಂದಲೇ ಹದಿನೆಂಟು ಒಂದಲೇ ಹದಿನೆಂಟು, ಹದಿನೆಂಟು ಮೂರಲೇ ಐವತ್ನಾಲ್ಕು. ನೋಡಿರಿ, X is equal to three ಬರ್ತದೆ. ಓಕೆ, ಎರಡು ಅಂಕಿ ಸಂಖ್ಯೆ ಅಂಕೆಗಳು ಒಂದು ತ್ರೀ ಬಂತು ನಮಗಿಲ್ಲಿ. ಓಕೆ, ಇನ್ನೊಂದು ಸಂಖ್ಯೆ ನಮ್ಗೆ ಯಾವುದು ಗೊತ್ತಾಗ್ತಾಯಿಲ್ಲ. ಇನ್ನೊಂದು ಸಂಖ್ಯೆ ಯಾವುದಪ್ಪ ಅಂದ್ರೆ ಇಲ್ಲಿ ನೋಡಿರಿ, ಒಂದು ಎಕ್ಸು ಒಂದು ಸಂಖ್ಯೆ ಎಕ್ಸ್ ಅಂತ ಬರೆದಿದ್ದೀವಿ, ಇನ್ನೊಂದು X minus nine nine minus X ಬಂದಿದ್ದೇವೆ. ಅಂದರೆ ಇಲ್ಲಿ ನೈನ್ ನೈನ್ ಇದೆ, ಎಕ್ಸ್ ಬಂದಲ್ಲಿ ತ್ರೀ ಹಾಕಬೇಕು. ಅಂದರೆ ಇಲ್ಲಿ ಬರೆದಿದ್ದೀವಿ ನೋಡಿರಿ, ನೈನ್ ಮೈನಸ್ ತ್ರೀ ಅಂದರೆ ಸಿಕ್ಸ್, ಇನ್ನೊಂದು ಅಂಕಿ ಆರು. ಓಕೆ, ಒಂದು ಮೂರು, ಇನ್ನೊಂದು ಅಂಕಿ ಆರು, ಇವೇ ಎರಡು ಅಂಕಿಗಳು. ಓಕೆ, ಈ ಥರ ನಾವು ಸಂಖ್ಯೆಗಳನ್ನು ನೋಡಿರಿ. ಇಲ್ಲಿ ನಾವು ಇಲ್ಲಿ ಬರೆದಿದ್ದೇನೆ ಬೇಕಾದರೆ ಮೂವತ್ತಾರು. ಓಕೆ, ಈ ಸಂಖ್ಯೆಗಳನ್ನು ಅದಲು ಬದಲು ಮಾಡಿಬಿಟ್ರೆ ನೀವು ಮೂವತ್ತಾರನ್ನು ಅದಲು ಬದಲು ಮಾಡಿದರೆ ಆರು ಮೂರು ಅದಲು ಬದಲಾಗ್ತದೆ. ಈ ಅರವತ್ತ್ಮೂರು ಒಳಗೆ ಮೂವತ್ತಾರು ಕಳೆದ್ರೆ ಇಪ್ಪತ್ತೇಳು ಬರ್ತದೆ. ಓಕೆ, ಇದು ಕರೆಕ್ಟಾಗಿ ಇದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿರಿ, ನಾಲ್ಕನೇ ಕ್ವಶನು, ಎರಡು ಅಂಕಿಯ ಸಂಖ್ಯೆ ಒಂದರಲ್ಲಿ ಒಂದು ಅಂಕಿಯ ಇನ್ನೊಂದರ ಮೂರರಷ್ಟಿದೆ, ಅದರ ಅಂಕಿಗಳನ್ನು ಅದಲು ಬದಲು ಮಾಡಿದರೆ ಬರುವ ಸಂಖ್ಯೆಯನ್ನು ಮೂಲ ಸಂಖ್ಯೆಗೆ ಸೇರಿಸಿದಾಗ ಸೇರಿಸಿದ ಮೊತ್ತ ಎಂಬತ್ತೆಂಟು, ಮೂಲ ಸಂಖ್ಯೆ ಯಾವುದು ಅಂತ ಕ್ವಶನ್ ಕೇಳಿದಾನೆ. ಅದೇ ಥರ ಇದು ಕ್ವಶನು, ಎರಡು ಅಂಕಿಯ ಸಂಖ್ಯೆಯಲ್ಲಿ ಒಂದು ಅಂಕಿ ಎಕ್ಸ್ ಆದರೆ ಇನ್ನೊಂದು ಸಂಖ್ಯೆ ಏನಾಗಿರಪ್ಪ ಅಂದ್ರೆ ಮೂರು ಎಕ್ಸ್ ಆಗಿರ್ತದೆ, ಅಂದರೆ ಮೂರರಷ್ಟಿದೆ ಅಂತೇಳಿ. ಎಕ್ಸು ಇಲ್ಲಿ ಅದರ ಮೂರರಷ್ಟಿದೆ, ಮೂರು ಎಕ್ಸ್ ವಿಸ್ತರಿಸಿ ಬರೀಬೇಕು. ಎಕ್ಸ್ ಇದು ಎಕ್ಸು ಹತ್ತರ ಸ್ಥಾನ, ಮೂರು ಎಕ್ಸು ಬಿಡಿ ಸ್ಥಾನ. ಹತ್ತು into X plus three into X is equal to ಹತ್ತು ಎಕ್ಸು ಪ್ಲಸ್ ಮೂರು ಎಕ್ಸು ಹದಿಮೂರು ಎಕ್ಸ್ ಆಗ್ತದೆ. ಅದಲು ಮೊದಲು ಬರೆದಾಗ ತ್ರೀ ಎಕ್ಸ್ನ ಹತ್ತರ ಸ್ಥಾನಕ್ಕೆ ತೊಗೊಂಬರ್ರಿ, ಎಕ್ಸ್ನ ಬಿಡಿ ಸ್ಥಾನಕ್ಕೆ ತೊಗೊಂಬರ್ರಿ. ಅವಾಗ ಹತ್ತು into three X plus X into one ಆಗ್ತದೆ. ಹತ್ತು ಮೂರಲೆ ಮೂವತ್ತು X plus X into one ಅಂದರೆ ಎಕ್ಸ್ ಆಗ್ತದೆ. ಎರಡು ಕೂಡಿಸ್ರಿ ಮೂವತ್ತೊಂದು ಎಕ್ಸು. ಕೊಟ್ಟಿರೋದನ್ನು ಬರ್ಕೋಬೇಕು. ಇಲ್ಲಿ ನೋಡಿರಿ, ಹದಿಮೂರು ಎಕ್ಸು, ಓಕೆ, ಇದು ಹದಿಮೂರು ಎಕ್ಸು ಪ್ಲಸ್ ಇದು ಮೂವತ್ತೊಂದು ಎಕ್ಸ್ ಬಂದಿದೆಯಲ್ಲ, ಮೂವತ್ತೊಂದು ಎಕ್ಸ್ is equal to ಎಂಬತ್ತ ಎಂಟು. ಓಕೆ, ನೆಕ್ಸ್ಟ್ ಮೂವತ್ತೊಂದು ಎಕ್ಸು ಹದಿಮೂರು ಎಕ್ಸ್ ಕೂಡಿಸಿದ್ರೆ ನಲವತ್ತೊಂದು ಎಕ್ಸ್ ನಲವತ್ನಾಲ್ಕು ಎಕ್ಸ್ ಆಗ್ತದೆ, is equal to ಎಂಬತ್ತೆಂಟು. ಈ ಎಕ್ಸ್ ಜೊತೆ ಇರೋ ನಲವತ್ನಾಲ್ಕು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಡಿವೈಡೆಡ್ ಬೈ ನಲವತ್ನಾಲ್ಕಲೇ ಕ್ಯಾನ್ಸಲ್ ಮಾಡಬೇಕು. ನಲವತ್ನಾಲ್ಕು ನಲವತ್ನಾಲ್ಕು ಕ್ಯಾನ್ಸಲ್ ಆಗಿ ಎಕ್ಸ್ ಉಳಿತದೆ. ನಲವತ್ನಾಲ್ಕು ಒಂದಲೇ ನಲವತ್ನಾಲ್ಕು, ನಲವತ್ನಾಲ್ಕು ಎರಡೇ ಎಂಬತ್ತೆಂಟು. ಎಕ್ಸ್ is equal to ಎರಡು ಬಂತು. ಅಂದರೆ ಮೊದಲ ಅಂಕಿ ಎಷ್ಟಪ್ಪ ಅಂದ್ರೆ ಎರಡು. ಓಕೆ, ಮೊದಲ ಅಂಕಿ ಎರಡು, ಎರಡನೇ ಅಂಕಿ ಏನಪ್ಪ ಅಂದ್ರೆ ಎಕ್ಸ್ ಇದ್ದಲ್ಲಿ ನಾವೇನು ಹಾಕಿರ್ತೀವಪ್ಪ ಅಂದ್ರೆ ಎಕ್ಸ್ರ ಮೂರರಷ್ಟು ಇದೆಯಪ್ಪ ಅಂದ್ರೆ ಇಂಟು ಮೂರು ಇಂಟು ಎರಡು ಅಂದ್ರೆ ಆರು. ಮೊದಲನೇ ಅಂಕಿ ಎರಡು, ಎರಡನೇ ಅಂಕಿ ಆರು, ಇವೇ ಎರಡು ಅಂಕಿಗಳು. ಇದು ಸಿಂಪಲಾಗಿ. ಇನ್ನು ನೆಕ್ಸ್ಟ್ ಐದನೇ ಕ್ವಶನ್ ನೋಡ್ರಿ, ಶೋಭುವಿನ ತಾಯಿಯ ಈಗಿನ ವಯಸ್ಸು ಶೋಭುವಿನ ವಯಸ್ಸಿನ ಆರರಷ್ಟಿದೆ. ಓಕೆ, ಆರರಷ್ಟಿದೆ. ಐದು ವರ್ಷದ ನಂತರ ಶೋಭುವಿನ ವಯಸ್ಸು ಅವನ ತಾಯಿಯ ವಯಸ್ಸಿನ ಮೂರನೇ ಒಂದರಷ್ಟಾಗುತ್ತದೆ. ಅವರಿಬ್ಬರ ಈಗಿನ ವಯಸ್ಸೆಷ್ಟು ಅಂತೇಳಿ ಕ್ವಶನ್ ಕೇಳಿದ್ದಾನೆ. ಇದನ್ನು ಯಾವ ಥರ ಬಿಡಿಸ್ಬೇಕಪ್ಪ ಅಂದರೆ, ಶೋಭುವಿನ ವಯಸ್ಸು ಗೊತ್ತಿಲ್ಲ ನಮಗೆ, ಎಕ್ಸ್ ಆಗಿರಲಿ. ತಾಯಿಯ ವಯಸ್ಸು ಎಕ್ಸ್, ಅವನ ವಯಸ್ಸಿನ ಶೋಭುವಿನ ವಯಸ್ಸಿನ ಆರರಷ್ಟು ಆಗ್ತದೆ ಅಂತ ಹೇಳ್ತಾನೆ. ಐದು ವರ್ಷಗಳ ನಂತರ ಶೋಭುವಿನ ವಯಸ್ಸು is equal to ತಾಯಿಯ ವಯಸ್ಸು ಈಗಿನ ವಯಸ್ಸು ಎಷ್ಟಾಗಿರ್ತತೆ ಡಿವೈಡೆಡ್ ಬೈ ತ್ರೀಲೇ ಮಾಡ್ಬೇಕು ಇದನ್ನು. ನೋಡಿರಿ, ಎಕ್ಸ್ ಪ್ಲಸ್ ಇಲ್ಲಿ ನೋಡಿರಿ ಐದು ವರ್ಷಗಳ ನಂತರ ಇದು ಐದು ಎಲ್ಲಿದಪ್ಪ ಅಂದ್ರೆ ಐದು ಅವಂಗ ಎಕ್ಸ್ ಇತ್ತಪ್ಪ ಅಂದ್ರೆ ಐದು ವರ್ಷಗಳ ನಂತರ is equal to ತಾಯಿ ವಯಸ್ಸು six x divided by three. Okay, ಮೂರರಷ್ಟು ಆಗ್ತದೆ ಅಂತ ಕೇಳಿದ್ದಾರೆ. ಮೂರು ಒಂದಲೇ ಮೂರು ಏಳೆ ಆರು, ಟು ಎಕ್ಸ್ ಉಳಿತದೆ. X plus five is equal to two x. X ಅಂದರೆ ಈ ಐದು ಇಲ್ಲೇ ಬರ್ಕೋತೀನಿ, ಎಕ್ಸ್ನ ಒಂದು ಕಡೆ ಮಾಡ್ಕೊತೀನಿ, ಟು ಎಕ್ಸು ಇದು ಪ್ಲಸ್ ಎಕ್ಸ್ ಇದ್ದಿದ್ದು ಈ ಸೈಡ್ ಹೋತಪ್ಪ ಅಂದ್ರೆ ಮೈನಸ್ ಎಕ್ಸ್ ಆಗ್ ಎಕ್ಸ್ ಆಗ್ತದೆ. ಐದು is equal to two x ಒಳಗಡೆ ಈ ಒಂದು ಎಕ್ಸ್ ಹೋಯ್ತಪ್ಪ ಅಂದರೆ ಇನ್ನು ಇಲ್ಲೇನೂ ಇಲ್ಲ ಅಂದರೆ ಒಂದು ಇರ್ತದೆ. ಟು ಎಕ್ಸ್ ಒಳಗಡೆ ಒಂದು ಎಕ್ಸ್ ಹೋಯ್ತಂದರೆ ಎಕ್ಸ್ ಉಳಿತದೆ. X is equal to five. ಶೋಭುವಿನ ವಯಸ್ಸು ಐದು ವರ್ಷಗಳು, ತಾಯಿ ವಯಸ್ಸು ಎಕ್ಸ್ ಅಂದರೆ ಆರು ಎಕ್ಸ್, ಅವನ ತಾಯಿ ಮಗನ ವಯಸ್ಸಿನ ಆರರಷ್ಟಿದೆ ಅಂದರೆ ಆರು ಇಂಟು ಐದು ಆರೈದಲೇ ಮೂವತ್ತು ವರ್ಷಗಳು. ಓಕೆ, ಇದು ಐದು ಕ್ವಶನ್ಸ್ಗಳು. ಇನ್ನು ಸಿಕ್ಸ್ ಕ್ವಶನ್ಲಿಂದ six seven eight nine ten next ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಲೆಂತಿ ಆಗ್ತದೆ. ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ ಮಾಡಿರಿ. Okay, thank you.